ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಈಗ ಪ್ರಮುಖವಾದ ಪಾತ್ರವನ್ನು ಮಾಡ್ತಿದ್ರು. ಮತ್ತು ಇತ್ತೀಚೆಗೆ ನೀವು ಒಂದಿಬ್ಬರು ನಟಿಯರು ಕೂಡ ಹೊರಬಂದರು. ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಖ್ಯಾತ ನಟ ನರಸಿಂಹ ಪಾತ್ರ ಮಾಡ್ತಿರುವಂಥ ನೀನಾಸಂ ಅಶ್ವಥ್ ಅವರು ಕೂಡ ಇನ್ನಿಲ್ಲವಾಗಿದ್ದಾರೆ. ಹಾಗಾದ್ರೆ ಇವರು ನಿಜಕ್ಕೆ ಆಗಿರೋದೇನು ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೇನೆ. ಅದಕ್ಕೊಮ್ಮೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೊಂದು ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇರ್ಬೋದು. ಇನ್ನು ಲಕ್ಷ್ಮೀ ನಿವಾಸ TRP number 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಇನ್ನು ಇದೇ ಸಂದರ್ಭದಲ್ಲಿ ನೀನಾಸಂ ಸತೀಶ್ ಅವರು, ಅಂದರೆ ನರಸಿಂಹ ಪಾತ್ರ ಮಾಡ್ತಾರೆ, ಇವರು ಕೂಡ ಈಗ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಸಾಕಷ್ಟು ಕಾರಣಗಳಿಂದ ಹೊರಬಂದಿದ್ದಾರೆ ಅಂತ ಹೇಳಲಾಗುತ್ತೆ. TRPಯಲ್ಲಿ ನಂಬರ್ 1 ಸ್ಥಾನವನ್ನು ಹೋಗ್ತಾ ಇತ್ತು ಮತ್ತು ಇವರು ಕೂಡ ಒಳ್ಳೆ ಪಾತ್ರವನ್ನು ಕೂಡ ಮಾಡ್ತಿದ್ರು. ಇನ್ನು ಇಂಥ ಸಂದರ್ಭದಲ್ಲಿ ಏಕಾಏಕಿ ಈಗ ಹೊರ ಬಂದಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಹೊರ ಬಂದಿರೋದಕ್ಕೇ ಈಗ ಒಂದಷ್ಟು ಈಗ ಶಾಕಿಂಗ್ ಮಾಹಿತಿಗಳು ಅಂತ ಹೇಳ್ಬೋದು. ಇನ್ನು ಯಾಕಾಗಿ ಹೊರ ಬಂದರು ಏನಂತ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಬರ್ತಿರೋ ವಿಚಾರ ಸಂಭಾವನೆ ವಿಚಾರಕ್ಕೆ ಏನಾದರೂ ಮನಸ್ತಾಪವಾಗಿ ಹೊರ ಬಂದಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ಇದೇ ಕಾರಣಕ್ಕೆ ಕೂಡ ಹೊರ ಬಂದಿರ್ಬೋದು ನೀನಾಸಂ ಸತೀಶ್ ಅಂತಲೂ ಸಹ ಹೇಳಲಾಗುತ್ತೆ. ಹೌದು, ತುಂಬಾ ಅದ್ಭುತವಾದಂಥ ಕಲಾವಿದ ನಟ ಅಂತಲೇ ಹೇಳಲಾಗುತ್ತೆ ಇವ್ರನ್ನ. ಇಂಥ ನಟ ಏಕಾಏಕಿ ಇವರು ಕೂಡ ಈಗ ಹೊರ ಬಂದಿದ್ದು, ಮೊನ್ನೆ ಮೊನ್ನೆ ತಾನೇ ಶ್ವೇತಾ ಅವರು ಸಹ ಹೊರ ಬಂದಿದ್ದು, ಅವರು ತಮ್ಮ ಪತಿಯ ಕಾರಣಗಳಿಂದ ಹೊರ ಬಂದಿದ್ದೀನಿ ಅಂತ ಹೇಳಿದ್ರು. ಸದ್ಯ ಈಗ ನರಸಿಂಹ ಅವರು ಬಂದಿರೋದ್ರಿಂದ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ನರಸಿಂಹ ಅವರು ಈಗ ಇನ್ನಿಲ್ಲವಾಗಿದ್ದಾರೆ ಅಂತಲೇ.